Praise Lord. ಕರ್ತನು ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆಗಳು. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ನಾವೆಲ್ಲರ ಕಣ್ಗಳನ್ನು ಮುಚ್ಚಿ ಒಂದು ರೀತಿಯಾಗಿ ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ದೇವರೇ. ಕರ್ತನೆ, ಪ್ರಾರ್ಥನೆಯನ್ನು ಸ್ವಾಮಿ ಕೇಳಿದಂತ ದೇವರು, ದೇವರೇ, ಅದಕ್ಕೆ ಉತ್ತರಿಸುವಂತ ದೇವರಾಗಿರುವುದಕ್ಕಾಗಿ ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಓಕೆ ಪ್ರಿಯರಾದವರೇ, ಈ ದಿನದಲ್ಲಿ ನಿಮ್ಮ ಮಧ್ಯದಲ್ಲಿ ನಾನು Pastor Anthony Raj ದೇವರ ವಾಕ್ಯ, ದೇವರ ಸಂದೇಶವನ್ನ ಹಂಚಿಕೊಳ್ಳಲು ನಿಮ್ಮ ಮುಂದೆ ಬಹಳ ಆಸೆ ಉಳ್ಳವನಾಗಿದ್ದೀನಿ. ಯಾಕೆಂದರೆ ಪ್ರಿಯರಾದವರೇ, ಪ್ರತಿ ಒಂದು ದಿನಮಾನ, ಪ್ರತಿ ಒಂದು ವಿಷಯದಲ್ಲೂ, ಪ್ರತಿ ಒಂದು ಕಾರ್ಯದಲ್ಲೂ ಪ್ರತಿ ಒಬ್ಬೊಬ್ಬ ವಿಶ್ವಾಸಿ ದೇವರ ಮಕ್ಕಳು ಒಂದು ವಿಷಯವನ್ನ ಬಹಳ ಜಾಗ್ರತೆಯಿಂದ ಅವರ ಗಮನದಲ್ಲಿಟ್ಟುಕೊಂಡು ಆ ವಿಷಯದಲ್ಲಿ ಅವರು ಕಾರ್ಯಗಳನ್ನ ಮಾಡುವಂತರಾಗಿ ಇರಬೇಕಾಗುತ್ತದೆ. ಆ ಒಂದು ವಿಷಯ ಏನು ಅಂದ್ರೆ, ದೇವರು ಕೂಡ ಅದನ್ನೇ ಬಯಸಿ ಆ ಕಾರ್ಯಗಳು ಅವರ ವಿಷಯ ಅವರಲ್ಲಿ ಇದೆಯಾ, ಅವರು ಅದನ್ನ ಹಾತುಕೊಂಡು ಬಾಳುತ್ತಿದ್ದಾರಾ, ಆ ಒಂದು ಕಾರ್ಯಗಳಲ್ಲಿ ಅವರು ನಿರೀಕ್ಷಿಸುವಂತ ಕಾರ್ಯದಲ್ಲಿ ಅವರಿಗೆ ಇಂಥ ವಿಷಯದ ಮೇಲೆ ಇದು ಒಳಗೊಂಡವರಾಗಿ ಇದ್ದಾರಾ ಎಂಬುದಾಗಿ ಕೂಡ ದೇವರು ನೋಡುವಂತ ಕರ್ತನಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದುದರಿಂದ ಪ್ರಿಯರಾದವರೇ, ವಿಷಯ ಏನಂದ್ರೆ, ಈ ಒಂದು ದೇವರ ವಾಕ್ಯದ ಸಂದೇಶದಲ್ಲಿ ನಾನು ನಿಮಗೆ ಹೊಸ ಒಂದು ವಾಕ್ಯವನ್ನು ಓದುತ್ತೀನಿ. ಅದಕ್ಕೆ ಮುಂಚಿತವಾಗಿ ಅದಕ್ಕೆ ಮೇಲೆ ನಾವು ದೇವರ ವಾಕ್ಯದಲ್ಲಿ ಇನ್ನ ಮುನ್ಸಾಗುವರಾಗಿ ಅದನ್ನ ಹೆಚ್ಚಾಗಿ ನಾವು ಧ್ಯಾನ ಮಾಡೋಣ. ನೋಡಿ, ಮತ್ತಾಯನ ಬರೆದ ಸುವಾರ್ತೆ 21ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನನ್ನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ನೋಡಿ, ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ದೇವರಿಗೆ ಸ್ತೋತ್ರವಾಗಲಿ. ಯಾಕೆ ರೀತಿಯಾಗಿ ಹೇಳ್ತಾರೆ ಯೇಸು ಸ್ವಾಮಿ ಅಂದ್ರೆ, ಪ್ರತಿ ಒಬ್ಬೊಬ್ಬ ವಿಶ್ವಾಸಿ ದೇವರ ಮಕ್ಕಳು ಕೆಲವು ವಿಷಯಗಳನ್ನ, ಕೆಲವು ಕಾರ್ಯಗಳನ್ನ ಪಡ್ಕೊಳ್ಬೇಕೆಂದ್ರೆ ಅವರ ಜೀವಿತದಲ್ಲಿ ನಂಬಿಕೆ, ಬಲವಾದ ನಂಬಿಕೆ, ದೈವಿಕವಾದ ನಂಬಿಕೆ, ದೇವರು ನನಗೆ ಮಾಡಲು ಆತನೊಬ್ಬನೇ ಶಕ್ತನಾಗಿದ್ದಾನೆ ಎಂಬ ನಂಬಿಕೆ ಉಳ್ಳವರಾಗಿ ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೇವರು ಅವರ ಜೀವಿತದಲ್ಲಿ ಕಾರ್ಯಗಳನ್ನ ಮಾಡುವಂತ ಕರ್ತನಾಗಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಇದನ್ನ ಯೇಸು ಸ್ವಾಮಿ ಸುಮ್ಗೆ ಏನೋ ಒಂದು ಮಾತಾಗಿ ಹೇಳಲಿಲ್ಲ, ಅದು ಆ ಮಾತು ಹೇಳಬೇಕಂದ್ರೆ ಅದಕ್ಕೆ ಮುಂಚಿತವಾಗಿ ಅಲ್ಲಿ ಒಂದು ಕಾರ್ಯ ನಡೀತು. ಅಲ್ಲಿ ಒಂದು ಅದು ಪ್ರಭಾವಿತವಾದ ಕಾರ್ಯ ನಡೀತು. ಅದೇನಂದ್ರೆ, ದೇವರು ಯೇಸು ಸ್ವಾಮಿ ನೋಡಿ, 20ನೇ ವಾಕ್ಯದಿಂದ ಓದ್ತೀನಿ. 21ನೇ ಅಧ್ಯಾಯ ಮತ್ತಾಯ 20 ವಾಕ್ಯ ಓದ್ತೀನಿ. ಆ ಅಂಜೂರದ ಮರವು ಒಂದು ಕ್ಷಣದಲ್ಲಿ ಒಣಗಿ ಹೋಯಿತಲ್ಲ, ಅದು ಹೇಗೆ ಅಂದರು. ಅದಕ್ಕೆ ಯೇಸು, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ಅದು ಅಂಜೂರದ ಮರಕ್ಕೆ ಮಾಡಿದವು ನೀವು ಕೂಡ ಮಾಡುವಿರಿ. ಇದು ಮಾತ್ರವಲ್ಲದೆ ನೀವು ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದು ಆಗುವುದು. ದೇವರಿಗೆ ಸ್ತೋತ್ರವಾಗಲಿ. ದೇವರು ಒಂದು ಅಂಜೂರದ ಮರವನ್ನ ಶಪಿಸಿ, ಅಂದ್ರೆ ಫಲ ಇಲ್ಲದ ಕಾರಣ, ಆದರೆ ಫಲವಿಲ್ಲದ ಕಾರಣ ಅದಕ್ಕೆ ಇದಕ್ಕೆ ಮೇಲೆ ನೀನು ಫಲವನ್ನ ಕೊಡದೆ ನೀನು ಒಣಗಿ ಹೋಗು ಎಂಬುದಾಗಿ ಹೇಳುವಂತ ಮಾತು. ಅದನ್ನ ಬಂದು ಮಾರನೇ ದಿನ ಬಂದು ಆ ಸ್ಥಳದಲ್ಲಿ ನೋಡುವಾಗ ಆ ಅಂಜೂರದ ಮರ ಬುಡ ಸಮೇತವಾಗಿ ಒಣಗಿ ಹೋಗಿತ್ತು. ಆದುದರಿಂದ ಪ್ರಿಯರಾದವರೇ, ಇಂಥ ಮಾತುಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಯೇಸು ಸ್ವಾಮಿ ಮಾಡಿ ತೋರಿಸಿದ್ದಾರೆ. ನೀವು ಕೂಡ ನಿಮ್ಮ ಪ್ರತಿ ಒಂದು ವಿಷಯದಲ್ಲಿ ಆಗುವಂತ ಕಾರ್ಯವು ಅದು ಯೇಸುವಿನ ನಾಮದಲ್ಲಿ ಆಜ್ಞಾಪಿಸಿ ನಿಮಗೆ ಆಗುತ್ತದೆ. ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ. ಇನ್ನೂ ಹೆಚ್ಚಾದ ಕಾರ್ಯಗಳನ್ನು ಕಲಿತುಕೊಳ್ಳುವುದಕ್ಕೆ ಪ್ರತಿದಿನ ಈ ಒಂದು ವಾಕ್ಯವನ್ನ ಗಮನಿಸಿ ಮುನ್ನಡೆಯೋಣ ಯೇಸುವಿನ ನಾಮದಲ್ಲಿ. ಆಮೇನ್. Praise Lord. ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ಅಪ್ಪ, ಒಳ್ಳೆ ತಂದೆ, ಈ ವೇಳೆಯಲ್ಲಿ ಸ್ತೋತ್ರವನ್ನ ಮಾಡ್ತಾ ಇದ್ವಿ. ದೇವರೇ, ನಿನ್ನ ವಾಕ್ಯಗಳು, ನಿನ್ನ ಮಾತುಗಳು ಈ ಮಕ್ಕಳ ಜೀವಿತದಲ್ಲಿ ಪರಿಣಾಮಕರವಾಗಿರುವುದಕ್ಕಾಗಿ ಸ್ತೋತ್ರ. ಇವರ ನಂಬಿಕೆಯ ಪ್ರತಿಫಲ ನೀನು ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise Lord. ದೇವರ ನಿಮ್ಮ ನಂಬಿಕೆಯ ಪ್ರಕಾರ ಸಕಲ ಕಾರ್ಯಗಳನ್ನು ಒದಗಿಸುವಂತ ಕರ್ತನಾಗಿದ್ದಾನೆ. ಯೇಸುವಿನ ನಾಮದಲ್ಲಿ ನೀವೆಲ್ಲರಿಗೂ ಅನುಕೂಲವಾಗುತ್ತದೆ. ನಂಬಿಕೆಯಿಂದ ಒಂದು ಆಮೇನ್. ಶಾಲೋಮ್. ದೇವರು ನಿಮ್ಮೊಂದಿಗಿದ್ದಾರೆ. ಆಮೇನ್.